ಯಮ್ಮ, ಯಮೋಯ್, ಯಮೋ, ಜಲ್ದ್ ಬಾರಮ್ಮ ಇಲ್ಲಿ.
ಯಾಕಲ್ಲ ನಾಗ ಹಂಗರಿಸ್ಕೊಂತೀಯ? ಏ, ಒಂದೇ ಸಮಕ್ಕೆ ಯಮ್ಮ ಯಮ್ಮ ಅಂತನ, ಏನೋ ಬಂಗಾರ ಕೊಡ್ತಾನೇನೋ ಅನ್ಕೋಬೇಕು ಕರಿಯದ್ ನೋಡಿರಿ. ಹಾ, ಏನ್ ಹೇಳು?
ಹ್ಞೂ, ನೀನ್ ಯಾವಾಗ್ಲೂ ಬಂಗಾರ ಬಂಗಾರ ಅಂತಲೇ ಇರು. ಹಾ, ಈಗ ಆಗಿರೋದೇ ಸಾಕು, ಬಂಗಾರದ ಆಸೆನ ಬಿಟ್ಟು ಬಿಡು ಇನ್ನ. ಹಾ, ಬಂಗಾರದ ಆಸೆಗೆ ಹೋಗಿ ದೆವ್ವ ತಕ್ ತಗಲಾಕೊಂಡು ಇಟ್ಟತ್ತಿಗೆ ನಾವು ಶಿವನ್ ಪದ ಸೇರ್ಕೊಂತಿದ್ವಲ್ಲ, ಹೆಂಗ ಮಂತ್ರವಾದಿ ಬಂದು ಆ ದೆವ್ವನ ಓಡ್ಸೋದಕ್ಕೆ ಸರಿ ಆಯ್ತು, ಇಲ್ದಿದ್ರೆ ಏನೂ ಇಲ್ಲ. ಹಾ, ನಾವೇ ಇರ್ತಿರ್ಲಿಲ್ಲ.
ಈಗ ಅದನ್ನೆಲ್ಲ ಆಗೋಗಿರೋದ ಮಾತಾಡ್ಬೇಡ, ಈಗ ಏನಾಯ್ತು ಅಂತನ ಹೇಳು. ಹಾ, ಅದ್ಯಾಕಂಗೆ ಯಮ್ಮ ಯಮ್ಮ ಅಂತ ಹೇಳಿ ಜೋರಾಗಿ ಎರ್ಸ್ಕೊಂಡಲ್ಲ? ನನ್ಗೇನೋ ಆತೇನಪ್ಪ, ನನ್ನ ಮಗ ಏನೋ ತಂದೇನಪ್ಪ ಅಮ್ಮಿಗೋಸ್ಕರನಪ್ಪ ಅಂತ ಅನ್ನಂಗಾತು, ಹಂಗೆ ಅದಕ್ಕೆ ಹಂಗೆ ಹೇಳ್ದೆ. ಹ್ಞೂ ಸರಿ, ಏನ್ ಹೇಳು ಹೋಗ್ಲಿ. ಹಾ.
ಏನೂ ಇಲ್ಲ. ಹಾ, ನಮ್ಮ ಎರಡು ಕುರಿ ಮರಿಗಳು ಇದೇವೆ, ಎರಡೂ ಪಟ್ಲಿ ಮರಿಗಳೇನೆ. ಹಾ, ಅದನ್ನೇ ಹೇಳಕ್ ಬಂದಿದ್ದು. ನೀನ್ ಒಳ್ಳೆ ಯಾವಾಗ್ಲೂ ದುಡ್ಡು ಒಡವೆ ದುಡ್ಡು ಒಡವೆ ಎರಡ್ರಾಗೆ ಇರು ನೀನು. ಹಾ, ಇನ್ನೇನು ಯೋಚನೆ ಮಾಡಬೇಡ ನೀನು.
ಹೌದೇನು ನಾಗ, ನಮ್ಮವು ಕುರಿ ಮರಿಗಳು ಈದೇವ? ಎರಡು ಪಟ್ಲಿ ಮರಿಗಳೇನಾ? ಹಾ.
ನಮ್ಮ ನಾಲ್ಕೂ ಇವಾಗ ಈಲಾಗಿದಾವೆ. ಅದ್ರಾಗೆ ಎರಡು ಕುರಿ ಮರಿಗಳು ಎರಡು ಮರಿ ಹಾಕಿದಾವೆ. ಹಾ, ಇನ್ನ ಎರಡು ಇನ್ನ ಈಲಾಗಿದಾವೆ. ಇನ್ನೊಂದ 2-3 ದಿವಸದಾಗೆ ಅವು ಈತವೆ ಅನ್ಸುತ್ತೆ. ಹಾ, ಈಗ ಎರಡು ಪಟ್ಲಿ ಮರಿಗಳು ಹುಟ್ಟಿದಾವೆ.
ಹೌದೇನು ನಾಗ, ಎರಡು ಪಟ್ಲಿ ಮರಿಗಳ? ಹೆಂಗೋ ಸದ್ಯ. ಅಲ್ಲ, ಒಂದ ಇವ್ರಿಗೆ ಕೊಟ್ವಿ ಅಲ್ವೇ ಆ ಮಂತ್ರವಾದಿಗೆ, ಅದು ಇದ್ದಿದ್ರೆ ಅದು ಏದೋ ಏನು. ಅತ್ತೆ ಬಿಡು, ಅವರಿಗೆ ಪಾಪ ಅವ್ರು ಮಾಡಿರೋ ಕೆಲಸಕ್ಕೆ ಅದಿನ್ನ ಸಾಲ್ದೇನೆ. ಹಾ, ಕೊಟ್ರು ಕೊಡ್ಲಾಳೆ. ಈಗ ಇನ್ನ ಎರಡು ಮರಿ ಇದೇವಲ್ಲ. ಹಾ ಬಿಡು, ಇನ್ನ ನಾ ಹೆಚ್ಕೊಂತವೆ. ಈಗ ಅವನೇ ಕುರಿ ಮರಿಗಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ, ಅವೇ ಹೆಚ್ಕೊಂಡ್ರೆ ಅದ್ರಾಗೆ ಮಸ್ತಾಗಿ ದುಡ್ಡು ಬರುತ್ತೆ. ಹಾ, ಗೊಬ್ಬರ ಆಮೇಲೆ ಅವಕ್ಕೂ ಪಟ್ಲಿ ಮರಿಗಳನ್ನ ಒಂದ್ 3 ತಿಂಗಳು 4 ತಿಂಗಳು ಸಾಕಿ ಮಾರಿದ್ರೆ ಮಸ್ತಾಗಿ ದುಡ್ಡು ಬರುತ್ತೆ. ನೀನ್ ಅದನ್ನ ಯೋಚನೆ ಮಾಡಲ್ಲ, ಎಲ್ಲಿ ನಿಧಿ ಸಿಗುತ್ತೆ, ಯಾರ್ ಪುಕ್ಸಟ್ಟೆದು ದುಡ್ಡು ಯಾತನ ಸಿಗುತ್ತಾ ಅಂತ ಯೋಚನೆ ಮಾಡ್ತೀಯ. ಹಾ, ದುಡಿಯೋದ್ ಯೋಚನೆ ಮಾಡಲ್ಲ. ಕುರಿ ಮರಿಗಳನ್ನ ತಕೊಂಡಿದ್ಯಾ, ಅದ್ರಾಗಾದ್ರೂ ಚೆನ್ನಾಗಿ ಅವ್ನ ನೋಡ್ಕೊಂಡ್ರೆ ಚೆನ್ನಾಗಿ ಎರಡೆರಡು ಈತಾವ ಒಂದೊಂದು. ಹಾ, ಅದು ಸರಿನೇ ತಗ. ಹೆಂಗೋ ಅತ್ಲಾಗೆ ಸದ್ಯ ದೇವ್ರು ಈ ರೀತಿಲಾದ್ರೂ ನಮ್ ಕೈ ಹಿಡ್ದಲ್ಲ. ಎರಡು ಪಟ್ಲಿ ಮರಿಗಳು ಒಂದ್ ತಿಂಗಳು 2 ತಿಂಗಳು ಚೆನ್ನಾಗಿ ಮೇಯ್ಸ್ಬಿಟ್ರೆ, ಅವನ್ನೇ ಮಾರ್ಬಿಟ್ರೆ ಏನಿಲ್ಲ ಅಂದ್ರೆ ಒಂದ್ 300-400 ರೂಪಾಯಿಗಾದ್ರೂ ಹೋಗ್ತಾವಲ್ವೇ? ಹಾ, ಜಾತ್ರೆಗಳು ಬಂದ್ರೆ ಮಸ್ತಾಗಿ ಬರ್ತಾರೆ ತಗೊಂಡೋಗಕ್ಕೆ. ಹ್ಞೂ, ನಡಿ ನಡಿ ನೋಡೋಣ ಹೆಂಗಿದಾವೆ ಕುರಿ ಮರಿಗಳು ಅಂತಾನ.
ಬಾರಮ್ಮ, ಬಾ ನೋಡ್ಬಾ. ಅದಕ್ಕೆ ನಿನ್ನ ಕರಿಯಕ್ ಬಂದ್ರೆ ನೀನು ನನ್ನೇ ಬೈತೀಯಲ್ಲ, ಬಂಗಾರ ತಂದಿದ್ಯಾ ಬೆಳ್ಳಿ ತಂದಿದ್ಯಾ ನನಗೋಸ್ಕರ ಅಂತಾನ. ಹಾ, ಬಾ ನೋಡೋಣ.
ಸರಿ ನಡಿಯಪ್ಪ. ಗಂಗಿ, ನೀನು ಹೋಗಿ ಜಲ್ ಜಲ್ ಅಡ್ಗೆ ಮಾಡು. ಹಾ, ನಾನು ಹೋಗಿ ಕುರಿ ಮರಿಗಳನ್ನ ನೋಡ್ಕೊಂಡ್ ಬರ್ತೀನಿ. ಈ ಕುರಿ ಮರಿಗಳನ್ನೇ ಚೆನ್ನಾಗಿ ನೋಡ್ಕೊಂಡ್ರೆ ಅವೇ ಮಸ್ತಾಗಿ ಹೆಚ್ಚ್ಕೊಂತವೆ. ಹ್ಮ್, ಗೊಬ್ಬರ ಆಗುತ್ತೆ, ಗೊಬ್ಬರನೂ ಮಾರ್ಬೋದು. ಕುರಿ ಮರಿಗಳು ಅವು ಒಂದ್ಕೊಂದು ಇದೆ ಇದ್ರೆ ಎರಡೆರಡು ಈಟ ಒಂದೊಂದು. ಹಂಗೆ ನಾನು ಎರಡೆರಡು ಇದ್ರೆ ಇನ್ನೂ ಒಳ್ಳೆ ಲಾಭನೇ ಬರುತ್ತೆ. ಮತ್ತೆ ಅಂತ ಯೋಚನೆ ಮಾಡಲ್ಲ, ಬರೇನ ಏನ್ ನಿಧಿ ಸಿಗುತ್ತಾ ಅದು ಇದು ಅಂತ ಯೋಚನೆ ಮಾಡಿ ನೋಡು, ಬರೇ ಇಂಥ ಪರಿಸ್ಥಿತಿ ತಂದ್ಕೊಂಬದೆ. ಹಾ, ಈಗಲಾದ್ರೂ ಒಳ್ಳೆ ಬುದ್ಧಿ ಬರ್ಲಿ ಸದ್ಯ. ಹಾ, ಹೋಗಿ ಅಡಿಗೆ ಮಾಡೋಣ.
ಲೇ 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 ಲೇ, ಏನ್ ಚೆನ್ನಾಗೈದಾವು ಕುರಿ ಮರಿಗಳು. ಒಂದ್ ಬಿಳೆ ಮರಿ, ಒಂದ್ ಕರೆ ಕುರಿ, ಕರೆ ಕುರಿ. ಹಾ, ಎರಡು ಕುರಿ ಮರಿಗಳು ಒಂದೇನೆ ಈದಿರೋದು?
ಬಿಳೆದೊಂದು ಇದೈತೆ, ಬಿಳೆದೊಂದು ಇದೈತೆ ಕಣಮ್ಮ. ಹ್ಞೂ, ಇನ್ನ ಎರಡು ಈಲಾಗಿದ್ದಾವೆ. ಅವು ಇನ್ನೊಂದು 2-3 ದಿವಸದಾಗೆ ಈಬೋದು ಅನ್ಸುತ್ತೆ. ಹೆಣ್ಮರಿ ಆದ್ರೆ ಚೆನ್ನಾಗಿ ಬಿಡ್ಕೋಬೋದು. ಹ್ಞೂ, ಅವು ಇನ್ನ ಹೆಚ್ಚಿಗೆ ಅಂತವೆ.
ಹ್ಞೂ, ಅದು ತಗಾತ್ಲಾಗೆ ಚೆನ್ನಾಗಿ ಹೆಚ್ಚ್ಕೆಂಬ್ಲಿ ಹೆಚ್ಚ್ಕೆಂಬ್ಲಿ. ಕುರಿ ಪಿಚ್ಕೆಗೂನು ಒಳ್ಳೆ ಲಾಭ ಐತಿ. ಅಡಿಕೆ ತೋಡ್ತಾರು, ತೆಂಗಿನ ತೋಡ್ತಾರು ಮಸ್ತಾಗಿ ಕುರಿ ಗೊಬ್ಬರ ಕೊಡ್ರಿ, ಕುರಿ ಗೊಬ್ಬರ ಕೊಡ್ರಿ ಅಂತನ ತಗೊಂಡೋಗ್ತಾರ ಕುರಿ ಸಿದ್ಧ. ಹಂಗೆ ತಾನೇ ಚೆನ್ನಾಗಿ ದುಡ್ಡು ಮಾಡಿರೋದು. ಹಾ, ಈಗ ಮನೇನು ಕಟ್ಟಿಸ್ತಾ ಇದ್ದೇನೆ, ಕುರಿ ನೋಡ್ಕೊಂಡೇನೆ. ಅವನು ಒಂದ್ 50-60 ಕುರಿ ಇರೋದಕ್ಕೆ ನೋಡು, ಅವನು ಯಾರ ಹೊಲ್ದಕ್ಕೂ ಕೂಲಿ ಹೋಗಂಗಿಲ್ಲ, ಏನೂ ಇಲ್ಲ. ಅವ್ನ ಪಾಡಿಗೆ ಅವ್ನು ಕುರಿ ಮೇಸ್ಕೊಂಡು ಗೊಬ್ಬರ ಮಾರ್ಕೊಂಡು ಕುರಿ ಪಟ್ಲಿಗಳನ್ನ ಮಾರ್ಕೊಂಡು ಮರಿಗಳನ್ನ ಹೆಂಗ ಇದ್ದಾನೆ. ಹಾ.
ಹ್ಞೂ ಕಣಮ್ಮೋ, ಕುರಿಯಾಗೂ ಒಳ್ಳೆ ಲಾಭ ಐತೆ. ಆದ್ರೆ ಏನು ಮಾಡೋದು, ಬಿಸಿಲು ಮಳೆ ಗಾಳಿ ಅಂದಂಗೆ ಅವನ್ನ ಕಾಪಾಡಬೇಕು. ಹ್ಞೂ, ನಮ್ಮವು ನಾಲ್ಕಾಗ್ಯಾವೆ. ಇನ್ನ ಹೆಣ್ಮರಿಗಳಾದ್ರೆ ಇನ್ನ ಹೆಚ್ಚಿಗೆ ಅಂತವೆ. ಹ್ಞೂ, ಅವು ಇನ್ನ ಎರಡು ಕುರಿಗಳು ಈಲಾಗಿದ್ದಾವೆ. ಒಂದು ಹೊಟ್ಟೆ ದಪ್ಪ ಐತೆ, ಎರಡು ಮರಿ ಈರ್ತೋ ಏನೋ.
ಹೌದಾ, ಎರಡು ಹೆಣ್ಮರಿ ಇಲ್ಲಿ. ಹ್ಮ್, ಇವು ಪಟ್ಲಿ ಮರಿ ಅಲ್ವಾ, ಇವನ್ನ ಮಾರಿ ದುಡ್ಡು ಮಾಡ್ಕಮನ, ಹೆಣ್ಮರಿನ ಹಂಗೆ ಬಿಡ್ಕಮನ. ಅವನು ದೊಡ್ಡವಾದ್ರೆ, ಅವು ಇಲ್ಲಾದ್ರೆ ಇನ್ನ ಕುರಿ ಮರಿಗಳು ಜಾಸ್ತಿ ಆಗ್ತವೆ. ಹಾ, ಅವಾಗ ಒಳ್ಳೆ ಲಾಭ ಮಾಡ್ಬೋದು ನಾವುನು.
ಹ್ಞೂ ನಮ್ಮೋ, ಅವು ಹೆಣ್ಮರಿಗಳ್ನ ಇಕ್ಕಮನ, ಪಟ್ಲಿ ಮರಿಗಳ್ನ ಒಂದಿಷ್ಟು ದೊಡ್ಡವಾಗ್ತಿದ್ದಂಗೆ ಮಾರನ. ಹ್ಞೂ, ಕುರಿ ತಿಂಬರು ಮಸ್ತಾಗಿದ್ದಾರೆ, ಅವರು ತಗೊಂಡು ಹೋಗ್ತಾರೆ. ಪಟ್ಲಿ ಮರಿಗಳಿಗೆ ಒಳ್ಳೆ ಬೆಲೆ ಐತಿ. ಹೆಣ್ಮರಿ ಆದ್ರೆ ಅದೇ ನಾವು ಇಕ್ಕೋಬೇಕು ಅಷ್ಟೇನೆ. ಸಾಕಿರೆ ಅವನು ಈಲಾಗಿ ಅವು ಈದ್ರೆ ಇನ್ನ ಮಸ್ತಾಗಿ ಹೆಚ್ಚಿಗೆ ಕುರಿ ಮರಿಗಳು. ಯಾಕಮ್ಮ ಹಂಗ್ ಬಗ್ ನೋಡ್ತಾ ಇದ್ಯಾ?
ಏ, ನೀನ್ ಹೇಳ್ದಲ್ಲ ಎರಡು ಪಟ್ಲಿ ಮರಿನಿ ಅಂತಾನ, ಅದಕ್ಕೆ ನೋಡ್ತಾ ಇದ್ದೀನಿ. ಹಾ, ಎಂತವು ಅಂತಾನ ನಿನಗೆ ಗೊತ್ತಾಗಲ್ಲ ಸರಿಯಾಗಿ, ಅದಕ್ಕೆ ನಾನು ನೋಡ್ತಾ ಇದ್ದೀನಿ, ಇರು ನೋಡ್ತೀನಿ.
ಓ, ನನ್ಗೇನು ಗೊತ್ತಾಗಲ್ವಾ? ನನಗೂ ಗೊತ್ತಾಗುತ್ತೆ. ನಾನೇನು ಕುರಿ ಮರಿಗಳು ನೋಡಿಲ್ಲ ಅನ್ಕೊಂಡಿದ್ಯಾ?
ಅಯ್ಯೋ ನಾಗ, ಅವೆರಡೂ ಹೆಣ್ಣು ಮರಿಗಳು, ಪಟ್ಲಿ ಮರಿಗಳು ಅಲ್ಲ. ಅಯ್ಯ, ನಿನ್ಗೆ ಅಷ್ಟು ಗೊತ್ತಾಗಲ್ವೇ ಹೆಣ್ಣು ಮರಿ ಯಾವ್ದು ಪಟ್ಲಿ ಮರಿ ಯಾವ್ದು ಅಂತಾನ? ಏ, ಹೆಣ್ಣು ಮರಿಗಳು ತಕೊಂಡೋಗಿ ಪಟ್ಲಿ ಮರಿ ಅಂತ ಹೇಳ್ತೀಯಲ್ಲ.
ಹೆಣ್ಮರಿಗಳ ಯಮ್ಮ, ನಾನು ಪಾಟ್ಲಿ ಮರಿಗಳೇನೋ ಅಂದ್ಕೊಂಡೆ.
ಹಾ, ಸರಿಯಾಗಿ ಬಗ್ ನೋಡ್ಬೇಕು, ಅವಾಗ ಗೊತ್ತಾಗೋದು ಪಟ್ಲಿ ಮರಿನ ಹೆಣ್ಣು ಮರಿನ ಅಂತಾನ. ನೀನ್ ಬಗ್ ನೋಡ್ದೋ ಇಲ್ವೋ?
ನಾನು ಬೊಗ್ ನೋಡ್ಲಿಲ್ಲ, ಹಂಗೆ ನಿಂತ್ಕೊಂಡೆ ನೋಡ್ದೆ. ಅವು ಪಟ್ಲಿ ಮರಿ ಇರ್ಬೇಕೇನೋ ಅಂತ ಅನ್ನಿಸ್ತು ನನಗೆ, ಅದಕ್ಕೆ ಹೇಳ್ದೆ ಅಷ್ಟೇನೆ. ಹಾಂ.
ಬಗ್ಗಿ ನೋಡ್ಬೇಕು ಅಚ್ಚುಕಟ್ಟಾಗಿ. ಹಾ, ಅಡೇಲ್ ನೋಡಿದ್ರೆ ಗೊತ್ತಾಗೋದು, ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗಲ್ಲ. ಹಾ, ಏನ್ ಕುರಿ ಕಾಯಕ್ ಹೋಗ್ತೀಯೋ ಏನ್ ಕತ್ತೀಯೋ? ನಾನು ವಾದಂಗಿ ಕುರಿ ಕಾಯಕ್ಕೆ ಹೋಗ್ತಿದ್ದಿ, ಇವು ನಾಲ್ಕು ಹೊಡ್ಕೊಂಡು ಐದುನು ಅಂತದ್ರಾಗೆ ಎಣ್ಣೆ ಯಾವ್ದು ಗಂಡೆ ಯಾವ್ದು ಅಂತ ಅಷ್ಟು ಗೊತ್ತಾಗಲ್ಲ ನಿನ್ಗೆ. ಬಿಡು, ಹೆಂಗೋ ಹೆಣ್ಣು ಮರಿ ಇವೆರಡೂನು ಸಾಕಿರೆ ಅವು ದೊಡ್ಡವಾಗಿ ಅವೂನು ಈಲಾಗಿ ಅವು ಏನು ಮರಿ ಇದ್ರೆ ಇನ್ನ ಮರಿ ಹಂಗೆ ಹೆಚ್ಕೊಂತವೆ. ಹಾ, ಇದ್ರಾಗೆ ಮಸ್ತಾಗಿ ದುಡ್ಡು ಮಾಡ್ಬೋದು.
ಓ, ನಾನು ಅವು ಎಣ್ಣ ಗಂಡ ಅಂತೇಳಿ ಯಾಕೆ ಅವನ್ನೆಲ್ಲ ಬೊಗ್ ಬೊಗ್ ನೋಡಕ್ ಹೋಗೋಣ? ಕುರಿ ಮರಿ ಹೊಡ್ಕೊಂಡು ಹೋಗ್ತೀನಿ, ಮೇಸ್ಕೊಂಡು ನೀರು ಕುಡಿಸ್ಕೊಂಡು ಕಟ್ಟಾಕ್ತೀನಿ ಅಷ್ಟೇನೆ. ಹೊಡ್ಕೊಂಬಂದಿಲ್ಲಿ ಬಿಡ್ತೀನಿ. ಹಾಂ, ನಿಂದು ಒಳ್ಳೆ.
ಇನ್ಮೇಲೆ ಅದನ್ನೆಲ್ಲ ಕಲಿಬೇಕು, ಎಣ್ಣೆ ಯಾವ್ದು ಗಂಡೆ ಯಾವ್ದು ಅಂತನ ಅಚ್ಚುಕಟ್ಟಾಗಿ ನೋಡ್ಬೇಕು. ಇದೆಡ್ಕೇನಿ. ಹಾ, ಕುರಿ ಕಾಯರ್ ಗೊತ್ತಾಗ ನೋಡು, ಅವರು ಹಿಡ್ಕೊಂತಿದ್ದಂಗೆ ಹೇಳ್ತಾರೆ, ಎಣ್ಣ ಗಂಡ ಇದು ನಮ್ಮದೇ ಕುರಿ ಅಂತ ಕಂಡಿಡಿತಾರೆ. ಎಸೇ ಕುರಿ ಮಂದೆ ಇದ್ರು ನಮ್ ಕುರಿ ಅಲ್ಲೇ ಐತೆ ಅಂತ ಹೇಳ್ತಾರೆ ಕುರಿ ಕಾಯರು. ನೀನು ಹಂಗೆಲ್ಲ ತಿಳ್ಕೋಬೇಕು ಅಚ್ಚುಕಟ್ಟಾಗೆ ಕುರಿ ಬಗ್ಗೆನ. ಹಾ.
ಹ್ಞೂ, ಸರಿ ಆಯ್ತು ಹೇಳು, ಇನ್ಮೇಲೆ ತಿಳ್ಕೊಂತೀನಿ. ಹಾಂ.
ಯಾರೋ ಹೋಗ್ತಾ ಇದಾರೆ. ಏ ಭಾಗ್ಯಮ್ಮ ರಂಗಮ್ಮ ಇದ್ದಂಗೆ ಇದಾರೆ. ಏ ಭಾಗ್ಯಮ್ಮ ರಂಗಮ್ಮ, ಬರ್ರೆ ಇಲ್ಲಿ, ಬರ್ರಿ ಬರ್ರಿ ಬರ್ರಿ.
ಏನೇ ಸಾಕಮ್ಮ, ಯಾಕೆ ಹಂಗರಿಸ್ಕೊಂಡ್ ಕರ್ದೆ? ಹಾ, ಯಾಕೆ ಏನಾಯ್ತು? ಹಾ, ಯಾಕೆ ಕರ್ದಿದ್ದು? ಏನು ಇಲ್ಲ ಕಣ್ರಿ, ನಮ್ಮವು ಎರಡು ಕುರಿ ಮರಿಗಳು ಹೆಣ್ಣು ಮರಿ ಇದೇವೆ ಕಣಿ. ಅದಕ್ಕೆ ಹೇಳೋಣ ಅಂತ ಕರ್ದೆ. ಅಯ್ಯೋ, ಕುರಿ ಮರಿಗಳು ಈದಿರೋದಕ್ಕೆ ಅದು ನಮ್ಮ ಹತ್ರ ಹೇಳಕ್ ಕರ್ದ? ಏನ್ ಅದೇನೇನು ಹೊಸ್ದಾಗಿ ಹೇಳ್ತಾ ಇದೆಯಲ್ಲ, ಏನ್ ಈ ಊರಾಗೆ ಯಾರೋ ಕುರಿಗಳೇ ಇಲ್ಲ, ಈದೇ ಇಲ್ಲ ಅವು ಹೆಣ್ಮರಿಗಳನ್ನ ಅನ್ನಂಗೆ. ಹಾ, ಹೆಣ್ಮರಿ ಇದ್ರೆ ಅವಿನ ಹೆಚ್ಕೊಂತವೆ, ಪಟ್ಲಿ ಮರಿ ಇದ್ರೆ ಮಾರ್ಕೊಂಡು ದುಡ್ಡು ಮಾಡ್ಕೋಬೋದು, ಒಳ್ಳೆ ದುಡ್ಡಾಗುತ್ತೆ. ಅದ್ರಾಗ ಏನೈತಿ? ಅದನ್ನೇ ನಮ್ತ ಹೇಳಕ್ ಬಂದಿದ್ಯಾ? ಹಾ, ನಾವು ಎಲ್ಗ ಹೋಗೋಣ ಅಂತ ಹೊರಟಿರೋರ್ನ ಕರೆದು ಕುರಿ ಮರಿ ಇದೇವೆ ಅಂತ ಹೇಳ್ತಾ ಇದ್ಯಾ? ಹಾ, ಅಯ್ಯೋ, ಬ್ಯಾರೆ ಕತೆ ಬಿಟ್ಟಾಕು. ನಾನು ಕುರಿ ಮರಿ ತಾಂಡಿದ್ದು ಈ ಸುಮ್ಮನೆ ಅವನ್ ಕಾಯ್ಕೊಂಡು ಓಡಾಡ್ಬೇಕಲ್ಲಪ್ಪ ಅನ್ಕೊಂಡಿದ್ದೆ, ಹೆಂಗ್ ಹೊತ್ಲಾಗಿ ಈಲಾಗ್ಬಿಟ್ಟವೆ. ಅಲ್ಲ ಕಣೆ ಸಾಕಮ್ಮ, ನಿಮ್ದಾಗೆ ಪಟ್ಲಿ ಮರಿ ಇದಾವೇನು? ಇಲ್ಲ, ಪಟ್ಲಿ ಮರಿ ಇಲ್ಲ, ನಾಲ್ಕುನು ಹೆಣ್ಮರಿನೇ ನಾನು ತಂದಿದ್ದು. ಹಾ, ಹೆಣ್ಮರಿ ಆದ್ರೆ ಹೆಚ್ಕೊಂತವೆ ಚೆನ್ನಾಗಿ ಕುರಿ ಮರಿಗಳನ್ನ ಅಂತ ಹೇಳಿ ಹೆಣ್ಮರಿನೇ ತಂದಿದ್ನಮ್ಮ. ಮತ್ತಂಗಾರೆ ಇವ್ ಹೆಂಗೆ ಇಲ್ಲ ಅದು ಪಟ್ಲಿ ಮರಿ ಇಲ್ದಲೇನೆ? ಹಂಗಾದ್ವು ಅಂದ್ರೆ ಹಂಗೆ ಆದ್ವು. ಹಾ, ಅದಕ್ಕೇನ್ ಪಟ್ಲಿ ಮರಿ ಇರ್ಲೇಬೇಕಾ? ಓ, ಈ ಸಾಕಮ್ಮ ಕೇಳೋದ್ ನೋಡು. ಏ ಸಾಕಮ್ಮ, ನಿನ್ಗೆ ಈಟೊಂದ್ ವಯಸ್ಸಾಗೈತಿ, ಏನ್ ತಲೆ ಬುದ್ಧಿ ಗಿದ್ದಿ ಐತೋ ಇಲ್ವೋ? ಅಲ್ಲ, ಪಟ್ಲಿ ಮರಿಗಳು ಇರ್ದಲೇನೆ ಕುರಿ ಮರಿಗಳು ಹೆಂಗ್ ಈಲಾಗ್ತವೆ ಹೇಳು? ಹಾ, ನೀನು ಒಬ್ಳು. ಅಯ್ಯೋ ಹೌದಲ್ವಾ, ಇದ್ ಹೆಂಗ್ ಸಾಧ್ಯ? ಆಗ ನಮ್ಮವು ಪಟ್ಲಿ ಮರಿ ಒಂದು ಇಲ್ಲ, ಇದನ್ನು ಮರಿ ಹೆಣ್ಮರಿಗಳೇನೆ, ಇವ್ ಹೆಂಗಿಲ್ಲ ಅದು?
ಹೆಂಗೆ ಅಂದ್ರೆ ನಿನ್ನಂಗೆ ಸುಮ್ಮನೆ ಬರೀ ಹೊಡ್ಕೊಂಡು ಹೋಗೋದು ಮೇಸ್ಕೊಂಬರೋದು ಮಾಡಿದ್ರೆ ಆಗುತ್ತೆ. ನಾನು ಆ ಕುರಿಸಿದ್ದಾರ ಅವು ಕುರಿ ಇದಾವಲ್ಲ, ಪಟ್ಲಿಗೆ ಬೀಜಕ್ಕಂತ ಬಿಡ್ಕೊಂಡ್ಯಾರ ಅವ್ರು ಒಂದೆರಡು ಪಟ್ಲಿಗಳ್ನ. ನಾನು ದಿನಾನ ಅದ್ರಾಗ ಹೊಡ್ಕೊಂಡೋಗಿ ಬಿಡ್ತಿದ್ದೆ ನಮ್ಮ ಕುರಿ ಮರಿಗಳ್ನ. ಅದಕ್ಕೆ ಇವು ಈಲಾಗಿರೋದು ಕುರಿಮರಿನ ಈದಿರೋದು ಎರಡು.
ಓ ಹಂಗ, ಸರಿ ಸರಿ, ಒಳ್ಳೆ ಕೆಲಸ ಮಾಡಿದ್ಯ ಬಿಡು. ಹಾ, ನನಗೆ ಇದೆಲ್ಲ ಗೊತ್ತಿರ್ಲಿಲ್ಲ, ಅದಕ್ಕೆ ನಾನು ಕುರಿ ಮರಿ ಹೊಡ್ಕೊಂಡು ಹೋಗ್ತಿದ್ದೆ, ಮೇಸ್ಕೊಂಡು ಅದೇ ಬರ್ತಿದ್ದೆ. ಹೆಂಗ್ ಗೊತ್ಲಾಗೆ ನೀನ್ ಒಂದೆರಡು ದಿವಸ ಮೇಸತ್ಕೆ ಹೆಂಗೋ ಕುರಿ ಮರಿಗಳು ಈಲಾಗಿ ಈದಿದಾವೆ, ಇನ್ನ ಎರಡು ಮರಿಗಳು ಈಲಾಗಿದಾವೆ ಅಂತ ಹೇಳ್ತಿದ್ಯ. ಅವು ಒಂದೆರಡ ಈದ್ ಬಿಟ್ರೆ ಇನ್ನ ಅಲ್ಲಿಗೆ 8 ಮರಿಗಳಾಗ್ತವೆ ಅಲ್ವಾ?
ಹ್ಞೂ, ಮತ್ತೆ ಮತ್ತೆ ಇನ್ನೇನು ಅಂದ್ಕೊಂಡಿದ್ಯಾ? ಕುರಿ ಮರಿಗಳು ಎಲ್ಲರೂ ಏನು ಒಂದೇ ಸಲ 50 100 ತಕೊಂಡ್ ಬಿಡ್ಕಮಲ್ಲ, ಎಲ್ಲಾನ 10 15 ತಕೊಂಡ್ ಬಿಡ್ಕೊಂತಾರೆ, ಅವು ಹಿಂಗೆ ಹೆಚ್ಚ್ಕೊಂತವೆ. ಹ್ಞೂ, ನಾವು ಒಂದ ಪಟ್ಲಿ ಮರಿ ಏನಾನ ಈದ್ರೆ ಇನ್ನೊಂದ್ಸಲ ಏನಾನ ಅದನ್ನ ಬಿಡ್ಕೋಬೇಕು ಬೀಜಕ್ಕೆ.
ನಾಸಿಕೆ ಆಗಲ್ಲಪ್ಪ ನಿನ್ಗಂತೂ, ಸುಮ್ನಿರು. ಹಾ, ಅವನು ಹೇಳೋದು ಸರಿಯಾಗೈತಿ ಬಿಡೆ ಸಾಕಮ್ಮ, ಅವ್ನ ಯಾಕೆ ಬೈತೀಯ? ಹಾ, ಅದ್ರಾಗೆ ನಾಸಿಕೆ ಪಡೋಂಥದ್ದು ಏನೈತಿ? ಹಾ, ಮತ್ತೆ ಹೆಣ್ಣು ಕುರಿಗಳಿದ್ಮೇಲೆ ಗಂಡು ಕುರಿನೂ ಇರ್ಬೇಕು. ಹಾ, ಹಸುಗಳಿದ್ಮೇಲೆ ಹೋರಿಗಳು ಇದ್ರೇನೆ. ಹಾ, ಅಲ್ಲ, ನನಗೆ ನನ್ನ ಮಗ ಅಲ್ವಾ, ಅದಕ್ಕೇನೆ ಅವನ್ನ ಬೈದೆ, ಒಂಥರ ನಾಚಿಕೆ ಆದಂಗೆ ಆಗುತ್ತೆ ಅಂತ ಮಾತಾಡಕ್ಕೆ ಅಂತ. ನೀವು ಹೇಳೋದು ಸರಿನೇ. ಮತ್ತೀಗ ಒಂದು ಗಂಡಿದ್ದಿತ್ತಾಗ ಒಂದು ಹೆಣ್ಣು ಇದ್ರೇನೆ ಹಾ ಪ್ರಪಂಚ ಮುಂದುವರ್ಕೊಂಡು ಹೋಗೋದು. ಇಲ್ದಿದ್ರೆ ಯಾತೂ ಇಲ್ಲ, ಪ್ರಪಂಚ ಇಲ್ಲ, ನಾವಿಲ್ಲ, ನೀವಿಲ್ಲ, ಯಾರು ಇಲ್ಲ, ಪ್ರಾಣಿ ಪಕ್ಷಿ ಯಾರು ಇರಲ್ಲ. ಹಾ, ಹೆಣ್ಣಿದ್ರೇನೆ ಗಂಡು. ಮತ್ತೆ ಇದೇ ಖುಷಿಗೆ ಏನು ಇಲ್ವಾ? ನಮ್ಮ ಕುರಿ ಮರಿಗಳು ಕುರಿ ಪಿಚ್ಕೆ ಇಕ್ಕಿದ್ವಲ್ಲ, ಅವನ್ನೆಲ್ಲ ಎದ್ದಾಗ ತಿಪ್ಪೆಗೆ ಬಾಸ್ ಹಾಕಿದೀನಿ, ಅಲ್ಲೈತೆ ಗೊಬ್ಬರ, ಒಂದ್ ಇಡಿನ ಕೊಡ್ತೀನಿ ಇಬ್ರಿಗೂನು, ತಿನ್ಕೊಂಡು ಮಂತ ಕಾನನ ಹೋಗ್ರಿ. ಹಾ.
ಆ ಕುರಿ ಪಿಚ್ಕೆ ತಿಂಬಕ್ಕೆ ನಮ್ಗೇನಂತ ಗತಿ ಬಂದಿರೋದು. ಹಾ ಹಾ ಹಾ, ಕುರಿ ಪಿಚ್ಕೆ ಕೊಡ್ತಾಳಂತ ತಿನ್ಕೊಂಡು ಹೋಗ್ಬೇಕಂತೆ. ಬಾರೆ ಭಾಗ್ಯಮ್ಮ, ಹೋಗೋಣ. ಮತ್ತಿನ್ನೇನೇ ರಂಗಮ್ಮ, ಕುರಿ ಮರಿ ಇದೇವೆ ಅಂದ್ರೆ ಏನೋ ಒಬ್ಬಟ್ಟು ಪಾಯಸ ಮಾಡಿ ಊರಿಗೆಲ್ಲನ ಊಟಕ್ಕೆ ಇಕ್ಕಕ್ಕಾಗುತ್ತೆ ಏನೋ ಹೇಳೋಣ ಅಂತ ಕರ್ದ್ ನಮ್ಮ. ಹಾ, ಅದಕ್ಕೆ ಏನೋ ಏನೂ ಇಲ್ವೇ ಅಂದ್ರೆ ನಾನೇನ್ ಮಾಡೋಣ? ನಡಿ ರಂಗಕೈ. ಹಾ, ಇವಳ್ದು ಬಾರಿ ದಿಮಾಕು. ಕರ್ದೇಡ್ಕೆ ಬಂದ್ವಲ್ಲ ಅದಕ್ಕೇನೆ ನೋಡ್ದ ಹೆಂಗಂತಾಳೆ, ನಮ್ಗೇನೆ ಕುರಿ ಪಿಚ್ಕೆ ತಿನ್ನಿಸ್ತಾಳಂತೆ. ಹಾ, ನಡಿ ನಡಿ. ಅವಳ ಕುರಿ ಮರಿ ಇದ್ರೆ ನಮ್ಗೇನಾಗ್ಬೇಕಾಗೈತಿ? ಸಾಕಮ್ಮ, ಆ ಕುರಿ ಪಿಚ್ಕೆನ ನೀನೇ ತಿನ್ನು. ಹಾ, ನಮ್ಗೇನು ಬೇಕಾಗಿಲ್ಲ. ಕುರಿ ಮರಿ ಈದಿರೋ ಖುಷಿಗೆ. ಹಾ, ನೀನೇನೆ ತಿಂದ್ಬಿಡು ಹೊಟ್ಟೆ ತುಂಬಾನ. ಇವತ್ತು ಅನ್ನ ಮುದ್ದೆ ಏನು ಉಂಬಕ್ಕೆ ಹೋಗ್ಬೇಡ. ಹಾ ಹಾ, ನಾನೇ ತಿಂಬನ ಕುರಿ ಪಿಚ್ಕೆನ? ಬೇಕು ಅಂದ್ರೆ ನಿನಗೆ ಕೊಡ್ತೀನಿ, ತಿನ್ಕೊಂಡು ಹೋಗು. ಹಾ, ನಾನೇನ ಕೇಳಿದ್ದು? ಇದಕ್ಕೆ ಏನು ಇಲ್ಲ ಅಂತಾನ? ನೀನ್ ಕೇಳಿದ್ಕೆ ಏನೋ ಹಂಗೆ ಹೇಳ್ದೆ ಅಷ್ಟೇನೆ ಬಿಡು. ನೀನ್ ಅದಕ್ಕೆ ಯಾಕೆ ಕುರ್ಕೊಂತೀಯ? ಹಾ, ಹೋಗ್ರಿ ಹೋಗ್ರಿ. ಬಾರೇ ಭಾಗ್ಯಮ್ಮ, ಅವಳ ಏನ್ ಮಾತಾಡ್ತೀಯ? ಹಾ, ಬಾ ಹೋಗೋಣ. ದಿಮಾಕು. ಹಾ, ಕುರಿಮರಿ ಈದಿರತ್ಕೇನಿ ಇನ್ನ ಅಲ್ಲ, ಈಗ ಒಂದ ಎರಡು ಕುರಿಮರಿ ಇರೋದು ಈದಿರತ್ಕೆ ಹಿಂಗ ಆಡ್ತಾಳೆ. ಇನ್ನ 50-60 ಕುರಿ ಮರಿ ಕಂಡ್ರೆ ಅವ್ರು ಹೆಂಗ ಆಡ್ಬೇಡ ಕುರಿ ಸಿದ್ದವ್ರೆಲ್ಲ. ಆಗ ಬಾ, ಉಂಡು ಕುರಿ ಮರಿ ಹೊಡ್ಕೊಂಡು ಹೋಗಿವಂತೆ. ನೀನೇನ್ ತೀಟಕ್ಕೆ ಅಡ್ಗೆ ಮಾಡಿರ್ತಾಳೆ, ಬಾ ಹೋಗೋಣ. ಅವೇನಾನು ಇನ್ನ ಎರಡು ಈತವೇನೋ, ಎಲ್ಗೂ ಹೋಗ್ಬೇಡ ಬಿಟ್ಟು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.